ಪಾಶ್ಚಾತ್ಯ ರಾಷ್ಟ್ರಗಳಲ್ಲೂ ವರ್ಣಭೇದ ನೀತಿ, ಅಮೆರಿಕದಲ್ಲಿ ತಾಂಡವಾಡ್ತಿದೆ ಜನಾಂಗೀಯ ದ್ವೇಷ. ಜಗತ್ತು ಇಷ್ಟು ಮುಂದುವರೆದಿದ್ರೂ ಅಮೆರಿಕದಂತಹ ಮುಂದುವರಿದ ದೇಶದಲ್ಲೂ ಜನಾಂಗೀಯ ದ್ವೇಷ ಇದೆ ಅಂದ್ರೆ ನೀವು ನಂಬಲೇಬೇಕು. ಇದು ಅಲ್ಲಿನ ಶಾಲೆಗಳನ್ನ ಬಿಟ್ಟಿಲ್ಲ ಎಂಬುದು ವಿಪರ್ಯಾಸ ಸಂಗತಿ. ಭಾರತದ ಮಕ್ಕಳು, ಅದರಲ್ಲೂ ಬಾಲಕಿಯರು ವರ್ಣಭೇದ ನೀತಿಯ ಬಲೆಯಲ್ಲಿ ಸಿಲುಕಿ ಒದ್ದಾಡುತ್ತಿರುವ ಬಗ್ಗೆ ಹೆತ್ತವರೊಬ್ಬರು ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದಿರುವುದು ದೊಡ್ಡ ಮಟ್ಟಿನ ಚರ್ಚೆಗೆ ಕಾರಣವಾಗಿದೆ. ಹಾಗಾದರೆ ಭಾರತೀಯ ಹೆಣ್ಣು ಮಕ್ಕಳು ಅಮೆರಿಕದಲ್ಲಿ ಅನುಭವಿಸುತ್ತಿರುವ ಯಾತನೆ ಏನು, ಜನಾಂಗೀಯ ದ್ವೇಷ ಎಷ್ಟರ ಮಟ್ಟಿಗೆ ಇದೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾರೆ. ಭಾರತದ ಮಕ್ಕಳು, ಅದರಲ್ಲೂ ಹೆಚ್ಚಾಗಿ ಹದಿಹರೆಯದ ಹೆಣ್ಣು ಮಕ್ಕಳು ಅಮೆರಿಕದ ಸೌಂದರ್ಯದ ಮಟ್ಟಕ್ಕೆ ಸರಿಸಮಾನರಲ್ಲ ಎಂಬ ಭಾವನೆ ಬೆಳೆಯುವಂತೆ ವರ್ತಿಸಲಾಗ್ತಾ ಇದೆ. ಭಾರತೀಯ ಚರ್ಮದ ಬಣ್ಣ, ಗುಣಲಕ್ಷಣಗಳು ಅಲ್ಲಿನ ಬಿಳಿಯರ ಚರ್ಮವನ್ನ ಚಂದ ಅಲ್ಲ ಎಂಬ ಸಂದೇಶವನ್ನ ನೇರವಾಗಿ ಮತ್ತು ಪರೋಕ್ಷವಾಗಿ ನೀಡಲಾಗ್ತಿದೆ. ಸಣ್ಣ ಪುಟ್ಟ ಶಾಲೆಗಳಲ್ಲಿ ಬೆಳೆಯುವ ಈ ಮನಸ್ಥಿತಿಯೇ ಸಮಾಜದಲ್ಲೂ ಹೆಮ್ಮರವಾಗಿ ಬೆಳೆಯುವುದು ದುರ್ದೈವದ ಸಂಗತಿ. ಸ್ವಪ್ರತಿಷ್ಠೆ ಅಸ್ಮಿತೆಯ ಪ್ರಶ್ನೆ. ಹೌದು, ಇದು ಭವಿಷ್ಯದಲ್ಲಿ ಮಕ್ಕಳ ಸ್ವಪ್ರತಿಷ್ಠೆ ಮತ್ತು ಸಾಂಸ್ಕೃತಿಕ ಅಸ್ಮಿತೆಯ ಮೇಲೆ ಗಾಢ ಪರಿಣಾಮವನ್ನ ಬೀರ್ತಾ ಇದೆ. ಈ ಸಮಸ್ಯೆ ಕೇವಲ ಭಾರತೀಯ ಮೂಲದ ಮಕ್ಕಳನ್ನ ಮಾತ್ರ ಕಾಡ್ತಾ ಇಲ್ಲ, ಬದಲಾಗಿ ಅಮೆರಿಕದಲ್ಲಿ ವಾಸವಿರುವ ಬಹುತೇಕ ಎಲ್ಲ ಅಲ್ಪಸಂಖ್ಯಾತ ಮಕ್ಕಳದ್ದು ಇದನ್ನ ಎದುರಿಸಿಯೇ ಬದುಕಬೇಕಾಗ್ತಾ ಇದೆ. ಸಂಶೋಧನೆಗಳ ಪ್ರಕಾರ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಆಗಾಗ ಸೂಕ್ಷ್ಮವಾದ ಆಕ್ರಮಣ ಮತ್ತು ಪಕ್ಷಪಾತ ನೀತಿಗೆ ಗುರಿಯಾಗ್ತಾರೆ. ಇದು ಅವರ ಮೇಲೆ ತಕ್ಷಣದ ಮಾತ್ರವಲ್ಲದೆ ಬಹಳ ದೀರ್ಘಕಾಲೀನ ದುಷ್ಪರಿಣಾಮಗಳನ್ನ ಬೀರ್ತಾ ಇದೆ ಎಂಬುದು ಗಮನಿಸಬೇಕಾದ ಸಂಗತಿ. ಬಹಳಷ್ಟು ಕೇಸ್ಗಳಲ್ಲಿ ಇಂತಹ ಅನುಭವಗಳು ಒಳಗಿಂದೊಳಗೆ ಜನಾಂಗೀಯ ದ್ವೇಷಕ್ಕೆ ಕಾರಣವಾಗ್ತಾ ಇದೆ. ಅಲ್ಪಸಂಖ್ಯಾತ ಮಕ್ಕಳಿಗೆ ತಮ್ಮ ಜನಾಂಗದ ಬಗ್ಗೆ ಕೀಳಿರಿಮೆ ಬೆಳೀತಾ ಇದೆ. ಇದೇ ಭಾರತದ ಮಕ್ಕಳ ವಿಚಾರಕ್ಕೆ ಬಂದಾಗ ಇಂತಹ ವರ್ತನೆಗಳಿಂದಾಗಿ ಮಕ್ಕಳು ಅವರ ಪರಂಪರೆಯ ಬಗ್ಗೆ ಕೀಳು ಭಾವನೆ ತಾಳುವಂತಾಗ್ತಾ ಇದೆ. ಅದಷ್ಟೇ ಅಲ್ಲ, ತಮ್ಮ ವೈವಿಧ್ಯಮಯ ಸಂಸ್ಕೃತಿ ಬಗ್ಗೆ ಮಾತನಾಡಲು ಸಹ ಹಿಂಜರಿತಿದ್ದಾರೆ. ಇದು ಯೌವನದಲ್ಲಿ ಅಸ್ಮಿತೆ ಮತ್ತು ಸ್ವಪ್ರತಿಷ್ಠೆಯ ವಿಚಾರದಲ್ಲಿ ಸಮಸ್ಯೆಯನ್ನ ಹುಟ್ಟು ಹಾಕಬಹುದು. ಶಿಕ್ಷಕರು ಜಾಗೃತಿ ಮೂಡಿಸಬೇಕಿದೆ. ಹೌದು, ಇಂತಹ ವಿಷಯದಲ್ಲಿ ಶಿಕ್ಷಕ ವೃಂದದವರು ಶಾಲೆಯಲ್ಲಿ ಮಕ್ಕಳಿಗೆ ಈ ಬಗ್ಗೆ ಅರಿವು ಜಾಗೃತಿ ಮೂಡಿಸಿದಾಗ ಮಾತ್ರ ಸಮಸ್ಯೆ ಬಗೆಹರಬಹುದು. ಶಾಲೆಗಳಲ್ಲಿ ಮಕ್ಕಳು ಹೇಗೆ ಬೆರೆಯಬೇಕು ಮತ್ತು ಸೂಕ್ಷ್ಮ ಅಕ್ರಮಗಳಿಂದ ದೂರ ಇರಬೇಕು ಎಂಬುದನ್ನು ಶಿಕ್ಷಕರು ತಿಳಿಸಿಕೊಡಬೇಕು. ಅದೇ ರೀತಿಯಲ್ಲಿ ವೈವಿಧ್ಯತೆಯನ್ನು ಸಹ ಪ್ರೋತ್ಸಾಹಿಸುವಂತಹ ವಾತಾವರಣ ಶಾಲೆಯಲ್ಲಿ ಸೃಷ್ಟಿಯಾಗಬೇಕು. ಈ ಬಗ್ಗೆ ಎಷ್ಟೇ ಮುನ್ನೆಚ್ಚರಿಕೆ ವಹಿಸಿದ್ರೂ ಕೂಡ ಆಗೊಮ್ಮೆ ಈಗೊಮ್ಮೆ ಅನಾಹುತಗಳು ಸೃಷ್ಟಿಯಾಗುತ್ತವೆ. ಇನ್ನು ಅಮೆರಿಕದ ಶಾಲೆಗಳಲ್ಲಿ ನಡೆಯುವ ಮಕ್ಕಳ ಗಲಾಟೆ ಅಂದ್ರೆ ಸಣ್ಣ ಪುಟ್ಟ ಹೊಡೆದಾಟವಾಗಿರುವುದಿಲ್ಲ. ಮಕ್ಕಳು ಗುಂಡಿನ ದಾಳಿ ನಡೆಸಿರುವ ಘಟನೆಗಳನ್ನ ನಾವು ಬೇಕಾದಷ್ಟು ನೋಡಿದ್ದೇವೆ.
ವಯಸ್ಸಲ್ಲದ ವಯಸ್ಸಲ್ಲಿ ಬೆಳೆಯುವ ದ್ವೇಷದ ಭಾವನೆಯೇ ಈ ಎಲ್ಲ ಅವಾಂತರಗಳಿಗೆ ಕಾರಣವಾಗಿದೆ. ಹೀಗಾಗಿ ಮಕ್ಕಳು ತಮ್ಮ ಬಗ್ಗೆ ಹೆಮ್ಮೆ ಪಡುವಂತಹ ವಾತಾವರಣ ಎಲ್ಲ ಶಾಲೆಗಳಲ್ಲಿಯೂ ಸೃಷ್ಟಿಯಾಗಬೇಕು ಮತ್ತು ಇಂತಹ ಸಣ್ಣತನ ಚಿಂತನೆಗಳಿಗೆ ಸಿಲುಕಿ ಒದ್ದಾಡುವಂತಾಗಬಾರದು ಅಂತ ಪೋಷಕರೊಬ್ಬರು ಹೇಳಿರುವ ಬಗ್ಗೆ ಇದೀಗ ಅಮೆರಿಕದಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ವರ್ಣಭೇದ ನೀತಿ ತಾಂಡವಾಡುತ್ತಿರುವುದು ತಿಳಿದೇ ಇರುವ ಸಂಗತಿ. ಇದು ಅಮೆರಿಕದಂತಹ ಅಭಿವೃದ್ಧಿ ಹೊಂದಿರುವ ರಾಷ್ಟ್ರದಲ್ಲೂ ಇದೆ ಅಂದ್ರೆ ನಂಬಲೇಬೇಕು. ಮಕ್ಕಳು, ಅದರಲ್ಲೂ ಮುಖ್ಯವಾಗಿ ಹೆಣ್ಣು ಮಕ್ಕಳು ಶಾಲೆಗಳಲ್ಲಿ ಯಾವ ರೀತಿಯ ಸಂದರ್ಭಗಳನ್ನು ಎದುರಿಸುತ್ತಿದ್ದಾರೆ, ಕೆಲವೊಮ್ಮೆ ನೇರವಾಗಿ, ಕೆಲವೊಮ್ಮೆ ಪರೋಕ್ಷವಾಗಿ ಮನಸ್ಸಿಗೆ ಘಾಸಿಯಾಗುವಂತಹ ಘಟನೆಗಳು ನಡೆಯುತ್ತಲೇ ಇರುತ್ತದೆ. ಭಾರತೀಯ ಮಕ್ಕಳಷ್ಟೇ ಅಲ್ಲ, ಅಲ್ಪಸಂಖ್ಯಾತ ಮಕ್ಕಳೆಲ್ಲರೂ ಕೂಡ ಇದನ್ನ ಎದುರಿಸಿಯೇ ಅಲ್ಲಿ ದಿನ ಕಳೀತಾ ಇದ್ದಾರೆ. ದೀರ್ಘಕಾಲದಲ್ಲಿ ಇದು ಉಂಟು ಮಾಡುವ ಸಮಸ್ಯೆಗಳು ಒಂದೆರಡಲ್ಲ. ಇದನ್ನ ಹೇಳಿಕೊಳ್ಳುವಂತಿಲ್ಲ, ಬಿಡುವಂತಿಲ್ಲ, ಹಾಗಾಗಿದೆ ಪರಿಸ್ಥಿತಿ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ, ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijay Karnataka ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.